ಚಿತ್ರದುರ್ಗದ ತರಾಸು ರಂಗಮಂದಿರದಲ್ಲಿ ಸಿಟಿಸನ್ಸ್ ಫಾರ್ ಸೋಷಿಯಲ್ ಜಸ್ಟಿಸ್ ಸಂಸ್ಥೆ ಆಯೋಜಿಸಿದ್ದ ಸಂವಿಧಾನ ಸನ್ಮಾನ ಮತ್ತು ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ನಿನ್ನೆ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಯುವ ಬ್ರಿಗೇಡ್ ಸಂಘಟನೆ ಸಂಸ್ಥಾಪಕ ಚಕ್ರವರ್ತಿ ಸೂಲಿಬೆಲೆ, ಸಂವಿಧಾನ ಸನ್ಮಾನ ಮತ್ತು ಪುಸ್ತಕದ ಲೇಖಕ ವಿ ವಿಕಾಸ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡಲಿದ್ದಾರೆ. ಪುಟಾಣಿ ಪ್ರತೀಕ್ಷಾ ಅವಳನ್ನು ನಾನು.
ವಿಕಾಸ್ ಮುತ್ತುರ್ಜಿ ಅವರಿಗೆ ವಿಶೇಷವಾಗಿ ನಮ್ಮ ಚಿತ್ರದುರ್ಗ ಸಾಹೇಬರ ನೇತೃತ್ವದಲ್ಲಿ ಜನತೆಯ ಪರವಾಗಿ ಮತ್ತು ಸಿಟಿಸನ್ ಫಾರ್ ಇವತ್ತು ಹಳ್ಳಿ ಹಳ್ಳಿಗೆ ಅಕ್ಕಿ ಕಾರ್ಯಕ್ರಮಕ್ಕೆ ಮತ್ತೊಂದು ಕಳಸ ಇದ್ದಂತಾಗಿದೆ. ಮಾಡಿದ್ದು ಯಾರು ಎಂಬ ಒಂದು ನಿಜ.
ಬಳಿಕ ಸಂಸದ ಯದುವೀರ್ ಒಡೆಯರ್, ಡಾಕ್ಟರ್ BR Ambedkar ಪವಿತ್ರ ಗ್ರಂಥ ಸಂವಿಧಾನವನ್ನು ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಅನೇಕ ಜಾತಿ, ಧರ್ಮ, ಆಚಾರ ವಿಚಾರ ವೈವಿಧ್ಯತೆಯಿಂದ ಕೂಡಿರುವ ಭಾರತದಲ್ಲಿ ಪ್ರತಿಯೊಬ್ಬರಿಗೂ ಸಂವಿಧಾನ ರಕ್ಷಣೆ ನೀಡಿದೆ ಎಂದರು.
ಒಂದು ದಾಖಲೆ ಮೂಲಕ ಅವರು ಸಂವಿಧಾನಕ್ಕೆ ಸೇರಿಸ್ತಾರೆ. ಸೊ ಇದು ಸಂಪೂರ್ಣವಾಗಿ ಮೈಸೂರಿಗೆ ಇರುವಂಥದ್ದು, ಮೈಸೂರಿನ ಇತಿಹಾಸ, ಸಮಸ್ತ ಮೈಸೂರು, ಸಮಸ್ತ ಕರ್ನಾಟಕದ ಜನತೆಗೆ ಸೇರಿರುವಂಥದ್ದು ಇತಿಹಾಸ ಇದು. ಸೊ ಇದರ ರಕ್ಷಣೆ ಮೂಲಕ ನಾವು ಯಾವತ್ತೂ ಈ ಸಂವಿಧಾನ ಬದಲಾಯಿಸುವಂಥದ್ದು ಕೆಲಸ ಅಥವಾ ಸಂವಿಧಾನ ಏನು ದುರುಪಯೋಗ ಮಾಡುವಂಥದ್ದು ಕೆಲಸ ಯಾವತ್ತೂ ಮಾಡಲ್ಲ. ಸಂವಿಧಾನ ಅಂತೆ ಅದರ ಆತ್ಮದ ಸಂರಕ್ಷಣೆ ಮಾಡೋ ಮೂಲಕ ನಾವು ಮುಂದೆ ಹೋಗ್ತಾ ಇದ್ದೀವಿ.